Hi, welcome to Healthy Bake and Cook. So ಇಲ್ಲಿ ನಾನು ಹವ್ಯಕರ ಶೈಲಿಯ ಒಂದು kalasu ಅನ್ನೋ ಪದಾರ್ಥನ ಮಾಡಿ ತೋರಿಸ್ತೀನಿ. ಅಂದರೆ ಒಂದು ಕರಿ ಅಂತ ಹೇಳ್ಬೋದು. ಊಟದ ಜೊತೆ, ಚಪಾತಿ ಜೊತೆನೂ ನೆಂಚ್ಕೋಬೋದು. ಸೊ ಸಿಹಿ ಕುಂಬಳಕಾಯಿ ಅಂದರೆ ಕೆಂಬಡೆಕಾಯಿ ಅಂತಾರೆ ನಮ್ಮ ದಕ್ಷಿಣ ಕನ್ನಡದಲ್ಲಿ. ಸೊ ಅದನ್ನ ಕಟ್ ಮಾಡಿ ಇಲ್ಲಿ ನಾನು ಚ ಕಾಬೂಲ್ ಕಡಲೆನ ಒಂದು ಸ್ವಲ್ಪ ವಿಸಿಲ್ ಹೊಡೆಸ್ಕೊಳ್ತಾ ಇದ್ದೀನಿ. ಹಿಂದಿನ ದಿನವೇ ನೆನೆಸಿಟ್ಟಿದ್ದೆ ಕಾಬೂಲ್ ಕಡಲೆ. ಸೊ ಕೆಂಬಡೆಕಾಯಿ ಅಂದರೆ ಚೀನಿಕಾಯಿನ ಅದಕ್ಕೆ ನೀರು, ಉಪ್ಪು, ಹಾಗೆ ಒಂದು ಸ್ವಲ್ಪ ಅರಿಶಿನ ಪುಡಿ, ಹಾಗೆ ಬೆಲ್ಲ ಹಾಕ್ಕೊಂಡು ನಾವು ಬೇಯಕ್ಕೆ ಇಟ್ಕೋಬೇಕು. ಈ kalasu ಅಂತ ಹೇಳೋ ಒಂದು ಪದಾರ್ಥ ಇದು ಸ್ವಲ್ಪ ಸ್ವೀಟ್ ಆಗಿರುತ್ತೆ. ಹಾಗೆ ನಮಗೆ ಚೀನಿಕಾಯಿ ಕೂಡ ಅಷ್ಟೇ ಅಲ್ವಾ, ಒಂದು ಸ್ವಲ್ಪ ಸ್ವೀಟ್ನೆಸ್ ಇದೆ ಅದರಲ್ಲಿ. ಸೊ ಚೀನಿಕಾಯಿ ಅದಕ್ಕೊಂದು ಸ್ವಲ್ಪ ಉಪ್ಪು, ಬೆಲ್ಲ, ಅರಿಶಿನ ಪುಡಿ ಹಾಕಿ ಚೆನ್ನಾಗಿ ಬೇಯಬೇಕು. ಹಾಗೆ ನಾನು ಕಾಬೂಲ್ ಕಡಲೆ ಅಂದರೆ ಚೆನ್ನಾನ ನಾನು ಅಲ್ಲಿ ಏನು ಮಾಡಿದ್ದೀನಿ ಅಂದರೆ ವಿಸಿಲ್ ಹೊಡೆಸ್ಕೊಳ್ಳೋಕ್ಕೆ ಅಂತ ಇಟ್ಟಿದ್ದೀನಿ. ಹಿಂದಿನ ದಿನ ರಾತ್ರಿ ನೆನೆ ಹಾಕಿ ನೆಕ್ಸ್ಟ್ ಡೇ ಒಂದು ಎರಡರಿಂದ ಮೂರು ವಿಸಿಲ್ ಹೊಡೆಸಿದ್ರೆ ಆಯಿತು. ಈಗ ಒಂದು ಮಿಕ್ಸರ್ ಜಾರ್ಗೆ ನಾನು ತೆಂಗಿನ ತುರಿ ಹಾಕ್ಕೊಳ್ತಾ ಇದ್ದೀನಿ. ತೆಂಗಿನ ತುರಿ ಹಾಕ್ಕೋಬೇಕು. ಒಂದು ಈ kalasu ಅನ್ನೋದು ಇದೊಂದು ಸ್ವಲ್ಪ ದಪ್ಪ ದಪ್ಪಗೆ ಇರುತ್ತೆ, ನೀರು ನೀರಾಗಿರಲ್ಲ. ಸೊ ನಮಗೆ ಒಂದು ಹಸಿಮೆಣ್ಸಿನ್ಕಾಯಿ, ಒಂದು ಒಣ ಮೆಣಸಿನ್ಕಾಯಿ, ಎಷ್ಟು ಜನ ಇದ್ದೀರಾ ಎಷ್ಟು ಖಾರ ಬೇಕು ನೋಡ್ಕೊಂಡು ಹಾಕೋಬೇಕು. ಹಾಗೆ ಒಂದು ಸ್ವಲ್ಪ ಜೀರಿಗೆ, ಅರ್ಧ ಚಮಚ ಆಗುವಷ್ಟು ಜೀರಿಗೆ, ಒಂಚೂರು ನೀರು ಹಾಕಿ ಅದನ್ನು ರುಬ್ಕೋಬೇಕು ನುಣ್ಣಗೆ. ಸೊ ಇವಾಗ ಬೇಯಿಸ್ಕೊಂಡ ಕಾಬೂಲ್ ಕಡಲೆನ ಅದಕ್ಕೆ ಹಾಕ್ಕೋಬೇಕು. ಇವಾಗ ನಮಗೆ ಚೀನಿಕಾಯಿನೂ ಚೆನ್ನಾಗಿ ಬೆಂದಿದೆ. ಇದೊಂಥರ ಹಳ್ಳಿ ದಕ್ಷಿಣ ಕನ್ನಡ ಸೈಡಲ್ಲಿ ಜಾಸ್ತಿ ಮಾಡ್ತಾರೆ ಅಂತ ಹೇಳ್ಬೋದು. ಹಾಗೆ ರುಬ್ಕೊಂಡಿರೋ ಮಸಾಲ ಕೂಡ ಹಾಕಬೇಕು. ಇದಕ್ಕೆ ಒಗ್ಗರಣೆ ಅಂತ ನಾನೇ ನಾವೇನೂ ಹಾಕಲ್ಲ. ಹಾಗೆ ಕೊ ಇದು ಕರಿಬೇವಿನೆಲೆ ಬೇಕು ಅಂದರೆ ಇದಕ್ಕೆ ಹಿಂಗೆ ಮೇಲ್ಗಡೆಯಿಂದ ಹಾಕ್ಕೊಳ್ಬೋದು, ಬಟ್ ಬೇರೇನೂ ಹಾಕಲ್ಲ. ಸ್ವಲ್ಪ ಸ್ವೀಟ್ ಸ್ವೀಟ್ ಆಗಿರುತ್ತೆ. ಅನ್ನ, ಚಪಾತಿ ಹಾಗೆ ರೊಟ್ಟಿ ಜೊತೆನೂ ಸರ್ವ್ ಮಾಡ್ಕೋಬೋದು. ತುಂಬ ಟೇಸ್ಟಿಯಾಗಿರುತ್ತೆ. ನೀವು ಇದನ್ನ ಖಂಡಿತ ಟ್ರೈ ಮಾಡಿ. ಇದು ದಕ್ಷಿಣ ಕನ್ನಡದ ಸೈಡಲ್ಲಿ ಜಾಸ್ತಿ ಮಾಡ್ತಾರೆ, ಬೇರೆ ಕಡೆನೂ ಮಾಡ್ಬೋದು, ಬೇರೆ ಬೇರೆ ಹೆಸರಿಂದ ಕರಿಬೋದು. ನಾವು kalasu ಅಂತ ಕರಿತೀವಿ. ಚೆನ್ನ ಕಾಬೂಲ್ ಕಡಲೆ ಇಲ್ಲ ಅಂದರೆ ಸ್ಕಿಪ್ ಮಾಡ್ಬೋದು. ಅನ್ನದ ಜೊತೆ ಅಂತೂ ಸಖತ್ತಾಗತ್ತೆ. ಕುಚ್ಚಲಕ್ಕಿ ಅನ್ನ ಜಾಸ್ತಿ ನಾವು ಊಟ ಮಾಡೋದ್ರಿಂದ. ಸೊ ರೆಸಿಪಿ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಮುಂದಿನ ರೆಸಿಪಿ ಜೊತೆ ಆಮೇಲೆ ಸಿಗೋಣ. ಸೊ ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.